ಏಳು. ವಿದ್ಯುಚ್ಚೋರನೆಂಬ ಋಷಿಯ ಕಥೆ. ನಕ್ಷತ್ರ ಚಿಹ್ನೆ ಶಿವಕೋಟ್ಯಾಚಾರ್ಯ. ಕರ್ತೃ ಕೃತಿ ಪರಿಚಯ. ಶಿವಕೋಟ್ಯಾಚಾರ್ಯರು ಹಳಗನ್ನಡದ ಮೊಟ್ಟಮೊದಲ ಕಥೆಗಾರರೆಂದು ಪರಿಗಣಿಸಲ್ಪಟ್ಟಿದ್ದಾರೆ. ಅವರ ವಡ್ಡಾರಾಧನೆ ಕನ್ನಡದ ಪ್ರಥಮ ಕಥಾ ಸಂಕಲನ. ಹಳಗನ್ನಡ ಗದ್ಯ ಸಾಹಿತ್ಯದಲ್ಲಿ ಮತ್ತು ಕನ್ನಡ ಗದ್ಯ ಸಾಹಿತ್ಯದ ಇತಿಹಾಸದಲ್ಲಿ ವಡ್ಡಾರಾಧನೆಗೆ ಅಗ್ರಸ್ಥಾನವಿದೆ. ಇದು ಹತ್ತೊಂಬತ್ತು ಜೈನ ತೀರ್ಥಂಕರರ ಸಾಧನೆ ಮತ್ತು ಸಿದ್ಧಿಯ ಕಥನವಾಗಿದ್ದು, ಹತ್ತೊಂಬತ್ತು ಜೈನ ಧಾರ್ಮಿಕ ಕಥೆಗಳ ಸಮೂಹವಾಗಿದೆ. ಈ ಕೃತಿಯ ಹೆಸರು ಮತ್ತು ಕರ್ತೃತ್ವದ ಬಗ್ಗೆ ಇನ್ನೂ ಅಂತಿಮ ನಿರ್ಧಾರಕ್ಕೆ ಬರಲಾಗಿಲ್ಲ. ಆದರೆ ಪ್ರಸ್ತುತ ಡಿ. ಎಲ್. ನರಸಿಂಹಾಚಾರ್ಯರ ಅಭಿಪ್ರಾಯದಂತೆ ಕೃತಿಯ ಹೆಸರು ವಡ್ಡಾರಾಧನೆ ಎಂದು, ಇದರ ಕರ್ತೃ ಶಿವಕೋಟ್ಯಾಚಾರ್ಯ ಎಂದು ಒಪ್ಪಿಕೊಳ್ಳಲಾಗಿದೆ. ಕೃತಿಯ ಕಾಲ, ಕವಿಯ ಕಾಲ ಮತ್ತು ಜನ್ಮಸ್ಥಳದ ಬಗ್ಗೆ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿದ್ದರೂ, ಶಿವಕೋಟ್ಯಾಚಾರ್ಯರ ಕಾಲವು ಸುಮಾರು ಕ್ರಿ. ಶ. ಎಂಟುನೂರ ಐವತ್ತು ಎಂದು, ಅವರ ಜನ್ಮಸ್ಥಳ ಬಳ್ಳಾರಿ ಜಿಲ್ಲೆಯ ಕೋಗಳಿ ಎಂದು ಸದ್ಯಕ್ಕೆ ಪರಿಗಣಿಸಲಾಗಿದೆ. ಕೃತಿಗಳು. ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯರ ಏಕೈಕ ಕೃತಿ. ಇದರ ಮೂಲ ಆಕರ ಗ್ರಂಥ ಸಂಸ್ಕೃತದ ಭಗವತಿ ಆರಾಧನೆ. ವಡ್ಡಾರಾಧನೆ ಎಂದರೆ ದೊಡ್ಡ ಆರಾಧನೆ ಎಂದರ್ಥ. ಜೈನ ಯತಿಗಳು ಜ್ಞಾನ, ದರ್ಶನ, ಚಾರಿತ್ರ ಮತ್ತು ತಪಸ್ಸುಗಳನ್ನು ಸಾಧಿಸುವುದನ್ನೇ ಆರಾಧನೆ ಎನ್ನುತ್ತಾರೆ. ಈ ಕೃತಿಯಲ್ಲಿ ಹತ್ತೊಂಬತ್ತು ಜೈನ ಧಾರ್ಮಿಕ ಮಹಾಪುರುಷರ ಕಥೆಗಳಿರುವುದರಿಂದ ಇದನ್ನು ಉಪಸರ್ಗ ಕೇವಲಿಗಳ ಸಲ್ಲೇಖನ ಕಥೆ ಎಂದು ಕರೆಯಲಾಗುತ್ತದೆ. ಆದರೂ ವಡ್ಡಾರಾಧನೆ ಎಂಬ ಹೆಸರೇ ಹೆಚ್ಚು ಪ್ರಚಲಿತದಲ್ಲಿದೆ. ಸಾರಾಂಶ. ಜಂಬೂದ್ವೀಪದ ಭರತಖಂಡದಲ್ಲಿ ಸುಂದರವಾದ ವಿದೇಹ ದೇಶವಿತ್ತು. ಅಲ್ಲಿಯ ರಾಜಧಾನಿ ಮಿಥಿಳೆಯನ್ನು ಪದ್ಮರಥನ ವಂಶಸ್ಥನಾದ ವಾಮರಥನು ಆಳುತ್ತಿದ್ದನು. ಅವನ ರಾಣಿ ಬಂಧುಮತಿ. ಇವರಿಬ್ಬರೂ ಭೋಗ ವಿಲಾಸಗಳಲ್ಲಿ ಮುಳುಗಿ ಸುಖವಾಗಿ ಜೀವಿಸುತ್ತಿದ್ದರು. ಮಿಥಿಳೆಯಲ್ಲಿ ಯಮದಂಡ ಎಂಬ ಪಟ್ಟಣ ಕಾವಲುಗಾರನಿದ್ದನು. ಅದೇ ಪಟ್ಟಣದಲ್ಲಿ ವಿದ್ಯುಚ್ಚೋರ ಎಂಬ ಕುಖ್ಯಾತ ಕಳ್ಳನಿದ್ದನು. ಅವನು ಜೃಂಭಿಣಿ, ಸಂಭಿಣಿ, ಮೋಹಿನಿ, ಸರ್ಪಣಿ, ತಾಳೋದ್ಘಾಟಿನಿ, ವಿದ್ಯಾಮಂತ್ರ, ಚೂರ್ಣ, ಯೋಗ, ಘಟಕಾಂಜನ ಮುಂತಾದ ಕಳ್ಳತನದ ತಂತ್ರಗಳಲ್ಲಿ ಪ್ರವೀಣನಾಗಿದ್ದನು. ರಾತ್ರಿ ವೇಳೆ ನಗರಗಳಲ್ಲಿ ಕಳ್ಳತನ ಮಾಡಿ, ಆಭರಣಗಳು ಮತ್ತು ಬಟ್ಟೆಗಳನ್ನು ಕದ್ದು, ಪಟ್ಟಣದಿಂದ ದೂರವಿದ್ದ ಪರ್ವತದ ಗುಹೆಯೊಂದರಲ್ಲಿ ಬಚ್ಚಿಡುತ್ತಿದ್ದನು. ಗುಹೆಯ ಬಾಗಿಲಿಗೆ ದೊಡ್ಡ ಕಲ್ಲನ್ನು ಇಟ್ಟು ಮುಚ್ಚಿ ಬರುತ್ತಿದ್ದನು. ಹಗಲು ಹೊತ್ತಿನಲ್ಲಿ ವಿದ್ಯುಚ್ಚೋರನು ಒಂದು ಹಾಳುಬಿದ್ದ ದೇವಾಲಯದಲ್ಲಿ ಅಂಜನವನ್ನು ಹಚ್ಚಿಕೊಂಡು, ತೊನ್ನುರೋಗಿಯಂತೆ ಕೈಕಾಲುಗಳನ್ನು ಮುದುಡಿಸಿಕೊಂಡು ಕುಳಿತಿರುತ್ತಿದ್ದನು. ಅವನ ಮೂಗು ಒಳಕ್ಕೆ ಕುಸಿದು ರಸ ಸೋರುತ್ತಿತ್ತು. ನೊಣಗಳು ಮುತ್ತಿಕೊಂಡಿದ್ದರೂ ಅವನು ಕದಲುತ್ತಿರಲಿಲ್ಲ. ನೋಡಿದವರಿಗೆಲ್ಲಾ ಜುಗುಪ್ಸೆ ಬರುವಂತೆ ಮನೆ ಮನೆಗಳಲ್ಲಿ ಭಿಕ್ಷೆ ಬೇಡುತ್ತಿದ್ದನು. ತಾನು ತೊನ್ನುರೋಗಿಯೆಂದು ಜನರು ನಂಬುವಂತೆ ತನ್ನ ರೋಗವನ್ನು ಪ್ರದರ್ಶಿಸುತ್ತಾ ಹಗಲು ಕಳೆಯುತ್ತಿದ್ದನು. ರಾತ್ರಿಯಾಗುತ್ತಿದ್ದಂತೆ ವಿದ್ಯುಚ್ಚೋರನು ತನ್ನ ದಿವ್ಯವಾದ ಸಹಜ ರೂಪವನ್ನು ಧರಿಸುತ್ತಿದ್ದನು. ರೇಷ್ಮೆ ಬಟ್ಟೆಗಳನ್ನು ಧರಿಸಿ, ದೇಹಕ್ಕೆ ಸುವಾಸನೆಯ ದ್ರವ್ಯಗಳನ್ನು ಹಚ್ಚಿಕೊಂಡು, ಹೂವು ಮುಡಿದು, ಕರ್ಪೂರ ಮಿಶ್ರಿತ ತಾಂಬೂಲವನ್ನು ಮೆಲ್ಲುತ್ತಾ, ಸೂಳೆಗೇರಿಗಳಲ್ಲಿ ಅಲೆದು, ತನ್ನ ಮನಸ್ಸಿಗೆ ಬಂದ ಹೆಣ್ಣಿಗೆ ಮುಂಗಡ ಹಣ ಕೊಟ್ಟು ಸುಖಿಸುತ್ತಿದ್ದನು.
ಸಾಕಷ್ಟು ಆಭರಣ ಮತ್ತು ಬಟ್ಟೆಗಳನ್ನು ನೀಡಿ ಭೋಗೋಪಭೋಗಗಳನ್ನು ಅನುಭವಿಸುತ್ತಿದ್ದರೂ, ಪಟ್ಟಣಿಗರಿಗೆ ತಾನು ಯಾರೆಂದು ಎಂದಿಗೂ ತಿಳಿದುಬಾರದಂತೆ ಜೀವಿಸುತ್ತಿದ್ದನು. ಹೀಗೆ ವೇಶ್ಯೆಯರು, ಬಟ್ಟೆ ವ್ಯಾಪಾರಿಗಳು, ಅಧಿಕಾರಿಗಳು, ಶ್ರೇಷ್ಠ ಸೂಳೆಯರು, ಸಾಮಂತರು ಮೊದಲಾದ ಪ್ರಮುಖರೆಲ್ಲರ ಚಿನ್ನವನ್ನು ಕೊಳ್ಳೆ ಹೊಡೆದು ವಿದ್ಯುಚ್ಚೋರ ಸುಖದಿಂದ ಬಾಳುತ್ತಿದ್ದನು. ಒಂದು ದಿನ, ರಾಜ ವಾಮರಥನ ದಿವ್ಯವಾದ ಹಾರ ಕಳೆದುಹೋಯಿತು. ಇದು ಅಚ್ಯುತೇಂದ್ರನು ಪದ್ಮರಥನಿಗೆ ಪ್ರೀತಿಯಿಂದ ನೀಡಿದ ಸರ್ವೋತ್ತಮ ಜಾಪಹಾರವಾಗಿತ್ತು, ಪರಂಪರೆಯಿಂದ ವಾಮರಥನಿಗೆ ಬಂದಿತ್ತು. ರಾಜನು ಆ ದಿವ್ಯ ಹಾರವನ್ನು ತನ್ನ ಅರಮನೆಯ ಏಳನೇ ಅಂತಸ್ತಿನ ಮಲಗುವ ಕೋಣೆಯಲ್ಲಿದ್ದ ಪೆಟ್ಟಿಗೆಯಲ್ಲಿ ಜೋಪಾನವಾಗಿ ಇಟ್ಟಿದ್ದನು. ಪ್ರತಿದಿನವೂ ಅದನ್ನು ಗಂಧ, ಪುಷ್ಪ, ದೀಪ, ಧೂಪ, ಅಕ್ಷತೆಗಳಿಂದ ಪೂಜಿಸಿ ನಮಸ್ಕರಿಸುತ್ತಿದ್ದನು. ಇಂತಹ ದಿವ್ಯಹಾರವನ್ನು ವಿದ್ಯುಚ್ಚೋರ ಕದ್ದುಬಿಟ್ಟನು. ಅವನು ಯಾರಿಗೂ ಕಾಣದಂತೆ ತನ್ನ ಕಣ್ಣಿಗೆ ಅಂಜನ ಹಚ್ಚಿಕೊಂಡು ಅರಮನೆ ಹೊಕ್ಕನು. ರಾಜನು ಮೈಮರೆತು ನಿದ್ರಿಸುತ್ತಿದ್ದ ಕೋಣೆಗೆ ಬಂದು, ಅವನ ತಲೆ ಕೆಳಗಿದ್ದ ಪೆಟ್ಟಿಗೆಯನ್ನು ತೆರೆದು, ದಿವ್ಯಹಾರವನ್ನು ತೆಗೆದುಕೊಂಡು ಅರಮನೆಯಿಂದ ಪರಾರಿಯಾದನು. ಅದನ್ನು ಪಟ್ಟಣದ ಹೊರಗಿರುವ ಗುಹೆಯಲ್ಲಿ ಬಚ್ಚಿಟ್ಟನು. ಪಟ್ಟಣಕ್ಕೆ ಹಿಂದಿರುಗಿದ ವಿದ್ಯುಚ್ಚರ ಮತ್ತೆ ಮೊದಲಿನಂತೆ ತನ್ನ ರೂಪ ಧರಿಸಿ, ಸಭ್ಯ ಗೃಹಸ್ಥನಂತೆಯೇ ಇದ್ದನು. ಬೆಳಿಗ್ಗೆ ತನ್ನ ಅಮೂಲ್ಯ ಹಾರ ಕಳುವಾಗಿರುವುದನ್ನು ಅರಿತ ರಾಜ ವಾಮರಥನು, ತಕ್ಷಣವೇ ತಳವಾರ ಯಮದಂಡನನ್ನು ಕರೆಸಿ, ಕಳುವಾದ ಹಾರವನ್ನು ಹುಡುಕಿಕೊಡುವಂತೆ ಆಜ್ಞಾಪಿಸಿದನು. ಹಾಗೆ ಮಾಡಲು ವಿಫಲನಾದರೆ ಕಳ್ಳನಿಗೆ ವಿಧಿಸುವ ಶಿಕ್ಷೆಯನ್ನೇ ಯಮದಂಡನಿಗೆ ವಿಧಿಸುವುದಾಗಿ ಘೋಷಿಸಿದನು. ಯಮದಂಡನು ರಾಜನ ಆಜ್ಞೆಯನ್ನು ಸ್ವೀಕರಿಸಿ, ಏಳು ದಿನಗಳೊಳಗೆ ಕಳ್ಳನನ್ನು ಪತ್ತೆಹಚ್ಚಿ ಹಿಡಿದು ತರುತ್ತೇನೆ, ಇಲ್ಲದಿದ್ದರೆ ತನಗೆ ಯಾವುದೇ ಶಿಕ್ಷೆಯನ್ನು ನೀಡಬಹುದು ಎಂದು ಹೇಳಿ ಹೊರಟನು. ಮಿಥಿಲಾ ನಗರ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಮದಂಡ ಹಗಲು ರಾತ್ರಿ ಆರು ದಿನಗಳ ಕಾಲ ತೀವ್ರವಾಗಿ ಹುಡುಕಿದರೂ ಕಳ್ಳನ ಸುಳಿವು ಸಿಗಲಿಲ್ಲ. ಏಳನೆಯ ದಿನ, ಹಾಳುಬಿದ್ದ ದೇವಾಲಯದಿಂದ ಹೊರಟ ವಿದ್ಯುಚ್ಚೋರನು ತನ್ನ ವಿದ್ಯೆಗಳನ್ನು ಬಳಸಿ, ಎದುರಿನ ಹಳ್ಳವನ್ನು ಅನಾಯಾಸವಾಗಿ ದಾಟುವುದನ್ನು ಯಮದಂಡ ನೋಡಿದನು. ಇವನೇ ಕಳ್ಳನಿರಬೇಕು ಎಂದು ನಿರ್ಧರಿಸಿದ ಯಮದಂಡನು ಅವನನ್ನು ಹಿಂಬಾಲಿಸಿ, ಹಿಡಿದು ರಾಜ ವಾಮರಥನ ಮುಂದೆ ಹಾಜರುಪಡಿಸಿದನು. ಆದರೆ, ವಿದ್ಯುಚ್ಚೋರ ತಾನು ಕಳ್ಳನೆಂದು ಒಪ್ಪಿಕೊಳ್ಳಲು ನಿರಾಕರಿಸಿದನು. ಬದಲಾಗಿ, ಯಮದಂಡನು ಘಟಕಾಂಜನ, ಪ್ರತಿಘಟಕಾಂಜನ, ಕುಹಕ, ಇಂದ್ರಜಾಲಗಳಂತಹ ಮಂತ್ರವಿದ್ಯೆಗಳನ್ನು ಬಲ್ಲವನು. ಇವನನ್ನು ನಂಬಬೇಡಿ ಎಂದು ವಾಮರಥನಲ್ಲಿ ವಿನಂತಿಸಿಕೊಂಡನು. ಯಮದಂಡ ತನ್ನ ಪ್ರಾಮಾಣಿಕತೆಯನ್ನು ಸಾಬೀತುಪಡಿಸಲು, ರಾಜನ ಅನುಮತಿ ಪಡೆದು, ಅರಸಿಯರು ಮತ್ತು ಸೂಳೆಯರನ್ನು ಕರೆಸಿ, ಅವರ ಕಣ್ಣಿಗೆ ಘಟಕಾಂಜನವನ್ನು ಹಚ್ಚಿದನು. ತಕ್ಷಣವೇ ಅವರೆಲ್ಲರೂ ಕುರೂಪಿಗಳಾಗಿ ಬದಲಾದರು. ನಂತರ ಯಮದಂಡ ಅವರಿಗೆ ಪ್ರತಿಘಟಕಾಂಜನವನ್ನು ಹಚ್ಚಿದಾಗ, ಅವರೆಲ್ಲರೂ ಮತ್ತೆ ಮೊದಲಿನಂತೆ ಸೌಂದರ್ಯವತಿಯರಾದರು. ಈ ಅದ್ಭುತವನ್ನು ಕಂಡ ವಾಮರಥನು ಯಮದಂಡನ ಮಾತನ್ನು ನಂಬಿ, ವಿದ್ಯುಚ್ಚರನಿಗೆ ಶಿಕ್ಷೆ ವಿಧಿಸಿ, ಅವನನ್ನು ಯಮದಂಡನ ವಶಕ್ಕೆ ಒಪ್ಪಿಸುವಂತೆ ಆಜ್ಞಾಪಿಸಿದನು. ಯಮದಂಡನು ವಿದ್ಯುಚ್ಚೋರನನ್ನು ಕಳ್ಳತನದ ಆರೋಪದ ಮೇಲೆ ಮೂವತ್ತೆರಡು ಭೀಕರ ದಂಡನೆಗಳಿಗೆ ಗುರಿಪಡಿಸಿದರೂ, ವಿದ್ಯುಚ್ಚೋರ ತಾನು ಕಳ್ಳನೆಂದು ಒಪ್ಪಿಕೊಳ್ಳಲಿಲ್ಲ.
ಮರುದಿನ ಬೆಳಿಗ್ಗೆ ಯಮದಂಡನು ವಾಮರಥ ರಾಜನ ಬಳಿಗೆ ವಿದ್ಯುಚ್ಚೋರನನ್ನು ಕರೆತರುತ್ತಾನೆ. ವಿದ್ಯುಚ್ಚೋರ ದಂಡನೆಗಳನ್ನು ಸಹಿಸಿಕೊಂಡರೂ ತಪ್ಪೊಪ್ಪಿಕೊಳ್ಳದ ಕಾರಣ ಆತ ಕಳ್ಳನಲ್ಲ ಎಂದು ತೀರ್ಮಾನಿಸಿ ತನಗೆ ಬೇಕಾದ ಶಿಕ್ಷೆಯನ್ನು ನೀಡುವಂತೆ ವಾಮರಥನಲ್ಲಿ ಯಮದಂಡ ಮನವಿ ಮಾಡುತ್ತಾನೆ. ವಾಮರಥನು ಯಮದಂಡನಿಗೆ ಮರಣದಂಡನೆ ವಿಧಿಸಿ ಅವನನ್ನು ಸ್ಮಶಾನಕ್ಕೆ ಕೊಂಡೊಯ್ದು ಶೂಲಕ್ಕೇರಿಸಲು ಆದೇಶಿಸುತ್ತಾನೆ. ರಾಜಭಟರು ಯಮದಂಡನನ್ನು ಸ್ಮಶಾನಕ್ಕೆ ಕರೆತಂದು ಶೂಲಕ್ಕೇರಿಸಲು ಸಿದ್ಧರಾದಾಗ ವಿದ್ಯುಚ್ಚೋರ ಅಲ್ಲಿಗೆ ಬಂದು ಅವರನ್ನು ತಡೆಯುತ್ತಾನೆ. ಯಮದಂಡ, ನಾವಿಬ್ಬರೂ ಬಾಲ್ಯದಲ್ಲಿ ಗುರುಗಳ ಬಳಿ ಓದುತ್ತಿದ್ದಾಗ ನಂದನವನದಲ್ಲಿ ಮಾಡಿದ ಪ್ರತಿಜ್ಞೆ ನೆನಪಿದೆಯೇ ಎಂದು ವಿದ್ಯುಚ್ಚೋರ ಕೇಳುತ್ತಾನೆ. ಯಾವುದೇ ದೋಷವಿಲ್ಲದೆ ನಿನ್ನನ್ನು ನಾನು ಈಗ ಕೊಲ್ಲಿಸಿದೆನೋ ಇಲ್ಲವೋ? ರಾಜಾಜ್ಞೆಯಂತೆ ನೀನು ಸತ್ತಂತೆಯೇ ಆಯಿತೋ ಇಲ್ಲವೋ? ನಾನು ಮಾಡಿಕೊಂಡಿದ್ದ ಪ್ರತಿಜ್ಞೆ ನಿನಗೆ ಈಗಲಾದರೂ ನೆನಪಾಯಿತೋ ಇಲ್ಲವೋ? ಹೇಳು ಎಂದು ಪ್ರಶ್ನಿಸುತ್ತಾನೆ. ಅದಕ್ಕೆ ಯಮದಂಡ ಚೆನ್ನಾಗಿ ನೆನಪಿದೆ ಎಂದು ಉತ್ತರಿಸುತ್ತಾನೆ. ನಂತರ ವಿದ್ಯುಚ್ಚೋರನು ಯಮದಂಡನೊಂದಿಗೆ ರಾಜ ವಾಮರಥನ ಬಳಿಗೆ ಹಿಂದಿರುಗಿ ಆತನೇ ಪಟ್ಟಣಿಗರ ಆಭರಣಗಳು ಮತ್ತು ಬಟ್ಟೆಗಳನ್ನು ಕದ್ದು ಪರ್ವತದ ಗುಹೆಯಲ್ಲಿ ಇಟ್ಟಿದ್ದಾಗಿ ಒಪ್ಪಿಕೊಳ್ಳುತ್ತಾನೆ. ಅದರಲ್ಲಿ ಐದಾರು ಸಾವಿರ ದಿನಾರವನ್ನು ಮಾತ್ರ ತನ್ನ ವೇಶ್ಯೆಗಾಗಿ ಖರ್ಚು ಮಾಡಿದ್ದಾಗಿ ತಿಳಿಸಿ ಯಮದಂಡನಿಗೆ ಯಾವುದೇ ತಪ್ಪಿಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ. ರಾಜ ವಾಮರಥನು ವಿದ್ಯುಚ್ಚೋರನಿಗೆ ಪಟ್ಟಣಿಗರ ವಸ್ತುಗಳನ್ನು ಹಿಂದಿರುಗಿಸಲು ಆದೇಶಿಸುತ್ತಾನೆ. ವಿದ್ಯುಚ್ಚರನು ಪಟ್ಟಣಿಗರೆಲ್ಲರನ್ನೂ ಪರ್ವತದ ಗುಹೆಗೆ ಕರೆದೊಯ್ದು ಅವರವರ ವಸ್ತುಗಳನ್ನು ಗುರುತಿಸಿ ತೆಗೆದುಕೊಳ್ಳಲು ಹೇಳಿ ರಾಜನ ಸರ್ವಜಾಪಹಾರವನ್ನು ಹಿಂದಿರುಗಿಸುತ್ತಾನೆ. ಆಗ ರಾಜನು ವಿದ್ಯುಚ್ಚೋರನನ್ನು, ಮಾಘ ಮಾಸದ ಚಳಿಯ ರಾತ್ರಿಯಲ್ಲಿ ನಾಲ್ಕು ಜಾವಗಳ ಕಾಲ ಮೂವತ್ತೆರಡು ಭೀಕರ ದಂಡನೆಗಳನ್ನು ನೀನು ಹೇಗೆ ಸಹಿಸಿಕೊಂಡೆ ಎಂದು ಕೇಳುತ್ತಾನೆ. ಅದಕ್ಕೆ ವಿದ್ಯುಚ್ಚೋರ ತಾನು ಚಿಕ್ಕವನಾಗಿದ್ದಾಗ ಗುರುಗಳೊಂದಿಗೆ ಸಹಸ್ರಕೋಟಿ ಚೈತ್ಯಾಲಯಕ್ಕೆ ಹೋಗಿದ್ದಾಗ ಶಿವಗುಪ್ತಾಚಾರ್ಯರ ಧರ್ಮೋಪದೇಶವನ್ನು ಕೇಳಿ ಸಮ್ಯಕ್ತ್ವವನ್ನು ಸ್ವೀಕರಿಸಿದ್ದರಿಂದ ಯಮದಂಡನು ನೀಡಿದ ದಂಡನೆಗಳನ್ನು ಸಹಿಸಿಕೊಳ್ಳಲು ಸಾಧ್ಯವಾಯಿತು ಎಂದು ವಿವರಿಸುತ್ತಾನೆ. ವಿದ್ಯುಚ್ಚೋರನ ಮಾತನ್ನು ಕೇಳಿ ಸಂತಸಗೊಂಡ ವಾಮರಥನು ಅವನಿಗೆ ಏನು ಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ವಿದ್ಯುಚ್ಚೋರ ತನಗೆ ಏನೂ ಬೇಡವೆಂದು ತಿಳಿಸಿ ತನ್ನ ಗೆಳೆಯ ಯಮದಂಡನನ್ನು ಕ್ಷಮಿಸುವಂತೆ ಬೇಡಿಕೊಂಡಾಗ ವಾಮರಥನು ಯಮದಂಡನನ್ನು ಹೇಗೆ ಮಿತ್ರನನ್ನಾಗಿ ಸ್ವೀಕರಿಸುವುದು ಎಂದು ಕೇಳುತ್ತಾನೆ. ಶ್ರಾವಕ ಧರ್ಮಗಳನ್ನು ಅಳವಡಿಸಿಕೊಂಡರೂ ವಿದ್ಯುಚ್ಚೋರನು ಕಳ್ಳತನವನ್ನೇಕೆ ಮುಂದುವರಿಸಿದ್ದಾನೆಂದು ಸಹ ಪ್ರಶ್ನಿಸುತ್ತಾನೆ. ಇದಕ್ಕೆ ವಿದ್ಯುಚ್ಚೋರ ಹೀಗೆ ಉತ್ತರಿಸಿದನು. ವಿದ್ಯುಚ್ಚೋರನು ತಾನು ವೇಣಾತಟದ ರಾಜ ಜಿತಶತ್ರು ಮತ್ತು ರಾಣಿ ಜಯಮತಿಯರ ಮಗನೆಂದು, ಯಮದಂಡನು ತನ್ನ ತಂದೆಯ ಅಂಗರಕ್ಷಕ ಯಮಪಾಳ ಮತ್ತು ನಿಜಗುಣದೇವತೆಯರ ಮಗನೆಂದು ವಿವರಿಸುತ್ತಾನೆ. ಬಾಲ್ಯದ ಗೆಳೆಯರಾದ ಇಬ್ಬರೂ ನಂದನವನದಲ್ಲಿ ಚೆಂಡಾಟವಾಡುತ್ತಿದ್ದಾಗ ಯಮದಂಡನು ಕಣ್ಮರೆಯಾದಾಗ ತಾನು ತೀವ್ರ ನಿರಾಸೆಗೊಂಡೆ. ಆ ಆತಂಕದಿಂದಲೇ ಯಮದಂಡನು ಅಂಗರಕ್ಷಕನಾಗಿ ಕಾವಲು ಕಾಯುತ್ತಿದ್ದಾಗ ತಾನು ಕಳ್ಳತನ ಮಾಡಿ ಅವನನ್ನು ಕೊಲ್ಲಿಸುತ್ತೇನೆಂದು ಪ್ರತಿಜ್ಞೆ ಮಾಡಿದ್ದೆ. ನಂತರ ತನ್ನ ತಂದೆ ತನಗೆ ಪಟ್ಟಕಟ್ಟಿ ತಪಸ್ಸಿಗೆ ತೆರಳಿದರು. ಹಾಗೆಯೇ ಯಮಪಾಳನು ಯಮದಂಡನಿಗೆ ಅಂಗರಕ್ಷಕ ಜವಾಬ್ದಾರಿ ವಹಿಸಿ ತಪಸ್ಸಿಗೆ ಹೊರಟನು. ತನ್ನಂತಹ ಕಳ್ಳ ರಾಜನ ಆಶ್ರಯದಲ್ಲಿ ಸೇವೆ ಸಲ್ಲಿಸಲು ಒಪ್ಪದ ಯಮದಂಡನು ಮಿಥಿಲೆಗೆ ಬಂದು ವಾಮರಥನ ಅಂಗರಕ್ಷಕನಾದನು.
ಇದನ್ನು ತಿಳಿದು ನಾನು ನನ್ನ ರಾಜ್ಯಭಾರವನ್ನು ಮಂತ್ರಿ ಹೆಗ್ಗಡೆಗಳಿಗೆ ವಹಿಸಿ ಮಿಥಿಲೆಗೆ ಬಂದೆ. ಸರ್ವರೋಗಹಾರಕ ಔಷಧಿಯನ್ನು ಕದ್ದು ಯಮದಂಡನನ್ನು ಕೊಲ್ಲಿಸುವ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಬೇಕಾಯಿತು ಎಂದು ಸವಿಸ್ತಾರವಾಗಿ ಹೇಳುತ್ತಾನೆ. ನಂತರ ತನ್ನ ಗೆಳೆಯ ಯಮದಂಡನನ್ನು ಕ್ಷಮಿಸುವಂತೆ ಬೇಡಿಕೊಳ್ಳುತ್ತಾನೆ. ವಾಮರಥನು ಒಪ್ಪುತ್ತಾನೆ. ತದನಂತರ ವಾಮರಥನು ತನ್ನ ಎಂಟು ಸುಂದರ ಪುತ್ರಿಯರನ್ನು ಮದುವೆಯಾಗುವಂತೆ ವಿದ್ಯುಚ್ಚರನನ್ನು ಕೇಳಿಕೊಳ್ಳುತ್ತಾನೆ. ಆದರೆ ವಿದ್ಯುಚ್ಚೋರನು ತಾನು ಮುಕ್ತಿಯಲ್ಲಿ ಆಸಕ್ತನಾಗಿರುವುದರಿಂದ ಮುಕ್ತಿಯನ್ನೇ ಮದುವೆಯಾಗುವುದಾಗಿ ತಿಳಿಸುತ್ತಾನೆ. ನಂತರ ವಿದ್ಯುಚ್ಚೋರನು ವಾಮರಥನಿಂದ ಬೀಳ್ಗೊಂಡು ಯಮದಂಡನೊಂದಿಗೆ ವೇಣಾತಟಕ್ಕೆ ಹಿಂತಿರುಗುತ್ತಾನೆ. ಆದರೆ ಸಂಸಾರದ ಭೋಗೋಪಭೋಗಗಳಲ್ಲಿ ವಿರಕ್ತಿ ಹೊಂದಿದ ವಿದ್ಯುಚ್ಚೋರನು ತನ್ನ ಹಿರಿಯ ಮಗ ವಿದ್ಯುದಂಗನಿಗೆ ರಾಜ್ಯಪಟ್ಟ ಕಟ್ಟಿ ತಪಸ್ಸಿಗೆ ತೆರಳಲು ನಿರ್ಧರಿಸುತ್ತಾನೆ. ಸಕಲ ವೈಭವಗಳನ್ನು ಹಾಗೂ ಬಾಹ್ಯ ಮತ್ತು ಆಂತರಿಕ ಪರಿಗ್ರಹಗಳನ್ನು ತ್ಯಜಿಸಿ ಗುಣಧರ ಭಟಾರರ ಬಳಿ ದೀಕ್ಷೆ ಪಡೆದು ತಪಸ್ಸಿಗೆ ನಿಲ್ಲುತ್ತಾನೆ. ಹನ್ನೆರಡು ವರ್ಷಗಳ ಕಾಲ ಗುರುಗಳನ್ನು ಅಗಲದೆ ದ್ವಾದಶಾಂಗ, ಚತುರ್ದಶ ಆಗಮಗಳೆಲ್ಲವನ್ನೂ ಕಲಿತು ತೀವ್ರ ತಪಸ್ಸಿನಲ್ಲಿ ತೊಡಗಿ ಆಚಾರ್ಯನಾಗುತ್ತಾನೆ. ನಂತರ ವಿದ್ಯುಚ್ಚೋರ ಋಷಿಯು ತಮ್ಮ ಐನೂರು ಶಿಷ್ಯರೊಂದಿಗೆ ಗ್ರಾಮ, ನಗರ, ಖೇಡ, ಖರ್ವಡ, ಮಡಂಬ, ಪತ್ರನ, ದ್ರೋಣಾಮುಖಗಳಲ್ಲಿ ಸಂಚರಿಸುತ್ತಾ ಪೂರ್ವ ದೇಶದ ಕಾಳಿ ಮಂಡಲವೆಂಬ ನಾಡಿನ ತಾಮ್ರಲಿಪ್ತಿ ಎಂಬ ಪಟ್ಟಣಕ್ಕೆ ಬಂದು ಪಟ್ಟಣದ ಹೊರಗಿನ ಉದ್ಯಾನವನದಲ್ಲಿ ತಂಗುತ್ತಾರೆ. ಅಲ್ಲಿ ವರಾಂಗಾಯಿ ಎಂಬ ಉಗ್ರದೇವತೆಗೆ ಪ್ರತಿ ಆರು ತಿಂಗಳಿಗೊಮ್ಮೆ ಜಾತ್ರೆ ಆಗುತ್ತಿತ್ತು. ಅಷ್ಟಮಿ ದಿನದಂದು ನಡೆಯುತ್ತಿದ್ದ ಜಾತ್ರೆಗೆ ಇಡೀ ನಾಡಿನ ಜನ ಸೇರಿ ಸಂಭ್ರಮದಿಂದ ಆಚರಿಸುತ್ತಿದ್ದರು. ದುರ್ಗಾದೇವಿ ದೂರದಿಂದಲೇ ವಿದ್ಯುಚ್ಚೋರ ಋಷಿಗಳು ಬರುತ್ತಿರುವುದನ್ನು ನೋಡಿ, ಅವರನ್ನು ಎದುರಿಗೆ ಹೋಗಿ ತಡೆದು, ನನ್ನ ಜಾತ್ರೆ ಮುಗಿಯುವವರೆಗೂ ನೀವು ಪಟ್ಟಣವನ್ನು ಪ್ರವೇಶಿಸಬೇಡಿ ಎಂದು ಆಜ್ಞಾಪಿಸುತ್ತಾಳೆ. ಅವಳ ಮಾತನ್ನು ಕೇಳಿದ ವಿದ್ಯುಚ್ಚೋರ ಭಟಾರರ ಶಿಷ್ಯರು, ಭಟಾರರೇ, ಈ ದೇವತೆ ನಿಮ್ಮನ್ನೇನು ಮಾಡಲು ಸಾಧ್ಯ? ಬನ್ನಿ, ಹೋಗೋಣ ಎಂದು ಹೇಳಿ, ದೇವತೆಯ ತಡೆಯನ್ನು ಲೆಕ್ಕಿಸದೆ ಭಟಾರರೊಂದಿಗೆ ಪಟ್ಟಣವನ್ನು ಪ್ರವೇಶಿಸುತ್ತಾರೆ. ಅದೇ ರಾತ್ರಿ ವಿದ್ಯುಚ್ಚೋರ ಭಟಾರರು ಪಟ್ಟಣದ ಪಶ್ಚಿಮ ದಿಕ್ಕಿನಲ್ಲಿರುವ ಕೋಟೆಯ ಹೊರಗಿನ ಉದ್ಯಾನದಲ್ಲಿ ಪ್ರತಿಮಾಯೋಗದಲ್ಲಿ ನಿಲ್ಲುತ್ತಾರೆ. ಆಗ ದೇವತೆ ಕೋಪಗೊಂಡು ತನ್ನ ಮಾಯೆಯಿಂದ ಪಾರಿವಾಳಗಳಷ್ಟು ದೊಡ್ಡ ಜಿಗಣಿ ಮತ್ತು ಗುಂಗಾಡಿ ಹುಳುಗಳನ್ನು ಸೃಷ್ಟಿಸುತ್ತಾಳೆ. ಈ ಹುಳುಗಳು ರಾತ್ರಿಯ ನಾಲ್ಕು ಜಾವಗಳ ಕಾಲ ವಿದ್ಯುಚ್ಚರ ಋಷಿಗಳ ದೇಹವನ್ನೆಲ್ಲ ಕಚ್ಚಿ ತಿನ್ನುತ್ತವೆ. ನರಕ ಯಾತನೆಗಿಂತಲೂ ಮಿಗಿಲಾದ ನೋವನ್ನುಂಟು ಮಾಡುವ ಆ ಹುಳುಗಳ ಕಡಿತದಿಂದ ಉಂಟಾದ ದುಃಖ ಮತ್ತು ವೇದನೆಯನ್ನು ವಿದ್ಯುಚ್ಚೋರ ಋಷಿಗಳು ಮನದಲ್ಲೇ ಸಹಿಸಿಕೊಂಡು ಆಜ್ಞಾವಿಚಯ, ಅಪಾಯವಿಚಯ, ವಿಪಾಕವಿಚಯ, ಸಂಸ್ಥಾನವಿಚಯ ಎಂಬ ನಾಲ್ಕು ಧರ್ಮ ಧ್ಯಾನಗಳನ್ನು ಧ್ಯಾನಿಸುತ್ತಾರೆ. ನಂತರ ಪೃಥಕ್ತ್ವ ವಿತರ್ಕ ವಿಚಾರ ಎಂಬ ಪ್ರಥಮ ಶುಕ್ಲ ಧ್ಯಾನವನ್ನು ಧ್ಯಾನಿಸಿ, ಕ್ಷಪಕ ಶ್ರೇಣಿ ಯನ್ನೇರಿ, ಏಕತ್ವ ವಿತರ್ಕ ವಿಚಾರ ಸೂಕ್ಷ್ಮ ಕ್ರಿಯಾಪತಿಪಾತಿ ಸಮುಚ್ಛಿನ್ನ ಕ್ರಿಯಾನಿವೃತ್ತಿ ಎಂಬ ಶುಕ್ಲ ಧ್ಯಾನಗಳನ್ನು ಧ್ಯಾನಿಸಿ ಘಾತಿ ಕರ್ಮಗಳನ್ನು ನಾಶಪಡಿಸುತ್ತಾರೆ. ಅಂತಿಮವಾಗಿ ಅಂತರ್ಗತ ಕೇವಲಿ ಯಾಗಿ ಅಘಾತಿ ಕರ್ಮಗಳನ್ನು ಕೂಡ ನಾಶಪಡಿಸಿ ಮೋಕ್ಷವನ್ನು ಪಡೆಯುತ್ತಾರೆ.
ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ವಿದ್ಯುಚ್ಚೋರ ತನ್ನ ಕಳ್ಳತನದ ವಸ್ತುಗಳನ್ನು ಎಲ್ಲಿ ಬಚ್ಚಿಡುತ್ತಿದ್ದನು? ಉತ್ತರ, ವಿದ್ಯುಚ್ಚೋರ ತನ್ನ ಕಳ್ಳತನದ ವಸ್ತುಗಳನ್ನು ಪಟ್ಟಣದಿಂದ ದೂರವಿದ್ದ ಪರ್ವತದ ಗುಹೆಯೊಂದರಲ್ಲಿ ಬಚ್ಚಿಡುತ್ತಿದ್ದನು. ಪ್ರಶ್ನೆ ಎರಡು, ಹಗಲು ಹೊತ್ತಿನಲ್ಲಿ ವಿದ್ಯುಚ್ಚೋರ ಯಾವ ರೂಪದಲ್ಲಿರುತ್ತಿದ್ದನು? ಉತ್ತರ, ಹಗಲು ಹೊತ್ತಿನಲ್ಲಿ ವಿದ್ಯುಚ್ಚೋರ ಹಾಳುಬಿದ್ದ ದೇವಾಲಯದಲ್ಲಿ ತೊನ್ನುರೋಗಿಯಂತೆ ಕುಳಿತಿರುತ್ತಿದ್ದನು. ಪ್ರಶ್ನೆ ಮೂರು, ರಾಜ ವಾಮರಥನ ರಾಣಿಯ ಹೆಸರೇನು? ಉತ್ತರ, ರಾಜ ವಾಮರಥನ ರಾಣಿಯ ಹೆಸರು ಬಂಧುಮತಿ. ಪ್ರಶ್ನೆ ನಾಲ್ಕು, ವಾಮರಥನಿಗೆ ಪರಂಪರೆಯಾಗಿ ಬಂದ ಹಾರವನ್ನು ಯಾರು ನೀಡಿದ್ದರು? ಉತ್ತರ, ವಾಮರಥನಿಗೆ ಪರಂಪರೆಯಾಗಿ ಬಂದ ಹಾರವನ್ನು ಅಚ್ಯುತೇಂದ್ರನು ಪದ್ಮರಥನಿಗೆ ಪ್ರೀತಿಯಿಂದ ನೀಡಿದ್ದನು. ಪ್ರಶ್ನೆ ಐದು, ರಾಜ ವಾಮರಥನು ಕಳುವಾದ ಹಾರವನ್ನು ಹುಡುಕಲು ಯಾರಿಗೆ ಆಜ್ಞಾಪಿಸಿದನು? ಉತ್ತರ, ರಾಜ ವಾಮರಥನು ಕಳುವಾದ ಹಾರವನ್ನು ಹುಡುಕಲು ತಳವಾರ ಯಮದಂಡನಿಗೆ ಆಜ್ಞಾಪಿಸಿದನು. ಪ್ರಶ್ನೆ ಆರು, ಯಮದಂಡನು ತನ್ನ ಪ್ರಾಮಾಣಿಕತೆಯನ್ನು ಸಾಬೀತುಪಡಿಸಲು ಏನು ಮಾಡಿದನು? ಉತ್ತರ, ಯಮದಂಡನು ತನ್ನ ಪ್ರಾಮಾಣಿಕತೆಯನ್ನು ಸಾಬೀತುಪಡಿಸಲು ಅರಸಿಯರು ಮತ್ತು ಸೂಳೆಯರ ಕಣ್ಣಿಗೆ ಘಟಕಾಂಜನವನ್ನು ಹಚ್ಚಿ ಕುರೂಪಿಗಳನ್ನಾಗಿ ಮಾಡಿ, ನಂತರ ಪ್ರತಿಘಟಕಾಂಜನ ಹಚ್ಚಿ ಮತ್ತೆ ಸೌಂದರ್ಯವತಿಯರನ್ನಾಗಿ ಮಾಡಿದನು. ನಕ್ಷತ್ರ ಚಿಹ್ನೆ. ಪ್ರಶ್ನೆ ಏಳು, ವಿದ್ಯುಚ್ಚೋರ ಯಮದಂಡನಿಗೆ ಬಾಲ್ಯದ ಯಾವ ಘಟನೆಯನ್ನು ನೆನಪಿಸಿದನು? ಉತ್ತರ, ವಿದ್ಯುಚ್ಚೋರ ಯಮದಂಡನಿಗೆ ಬಾಲ್ಯದಲ್ಲಿ ನಂದನವನದಲ್ಲಿ ಮಾಡಿದ ಪ್ರತಿಜ್ಞೆಯನ್ನು ನೆನಪಿಸಿದನು. ಪ್ರಶ್ನೆ ಎಂಟು, ವಿದ್ಯುಚ್ಚೋರ ತಂದೆಯ ಹೆಸರೇನು? ಉತ್ತರ, ವಿದ್ಯುಚ್ಚೋರ ತಂದೆಯ ಹೆಸರು ಜಿತಶತ್ರು. ಪ್ರಶ್ನೆ ಒಂಬತ್ತು, ವಿದ್ಯುಚ್ಚೋರ ಋಷಿಗಳು ತಪಸ್ಸಿಗೆ ತೆರಳಿದಾಗ ಯಾರ ಬಳಿ ದೀಕ್ಷೆ ಪಡೆದರು? ಉತ್ತರ, ವಿದ್ಯುಚ್ಚೋರ ಋಷಿಗಳು ತಪಸ್ಸಿಗೆ ತೆರಳಿದಾಗ ಗುಣಧರ ಭಟಾರರ ಬಳಿ ದೀಕ್ಷೆ ಪಡೆದರು. ಪ್ರಶ್ನೆ ಹತ್ತು, ವಿದ್ಯುಚ್ಚೋರ ಋಷಿಗಳು ತಮ್ಮ ದೇಹವನ್ನು ಕಚ್ಚಿದ ಜಿಗಣಿ ಮತ್ತು ಗುಂಗಾಡಿ ಹುಳುಗಳ ಕಡಿತದಿಂದ ಉಂಟಾದ ಯಾತನೆಯನ್ನು ಹೇಗೆ ಸಹಿಸಿಕೊಂಡರು? ಉತ್ತರ, ವಿದ್ಯುಚ್ಚೋರ ಋಷಿಗಳು ಆ ಯಾತನೆಯನ್ನು ಮನದಲ್ಲೇ ಸಹಿಸಿಕೊಂಡು ಆಜ್ಞಾವಿಚಯ, ಅಪಾಯವಿಚಯ, ವಿಪಾಕವಿಚಯ, ಸಂಸ್ಥಾನವಿಚಯ ಎಂಬ ನಾಲ್ಕು ಧರ್ಮ ಧ್ಯಾನಗಳನ್ನು ಧ್ಯಾನಿಸಿದರು. ಐದು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು, ವಿದ್ಯುಚ್ಚೋರ ಋಷಿಯ ಕಥೆಯ ಸ್ವಾರಸ್ಯವನ್ನು ವಿವರಿಸಿ. ಉತ್ತರ, ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ ಯು ಕನ್ನಡ ಸಾಹಿತ್ಯದ ಒಂದು ಮಹತ್ವದ ಕೃತಿಯಾಗಿದೆ. ಇದರಲ್ಲಿ ಬರುವ ಅನೇಕ ಕಥೆಗಳಲ್ಲಿ ವಿದ್ಯುಚ್ಚೋರ ಋಷಿಯ ಕಥೆ ಯು ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಕಥೆಯು ಕೇವಲ ಒಂದು ಐತಿಹಾಸಿಕ ಘಟನೆಯ ನಿರೂಪಣೆಯಾಗಿರದೆ, ಮಾನವನ ಬದುಕು, ಸಹನೆ, ತಪಸ್ಸು ಮತ್ತು ಮೋಕ್ಷದ ಹಾದಿಯನ್ನು ಅತ್ಯಂತ ಆಳವಾಗಿ ವಿಶ್ಲೇಷಿಸುತ್ತದೆ. ಕಥೆಯ ಮೂಲ ಆಶಯ ಮತ್ತು ವಿದ್ಯುಚ್ಚೋರ ತಪಸ್ಸು. ಈ ಕಥೆಯ ಪ್ರಮುಖ ಆಶಯವೆಂದರೆ, ವಿದ್ಯುಚ್ಚೋರ ಋಷಿಯು ವರಾಂಗಾಯಿ ಎಂಬ ಉಗ್ರದೇವತೆಯ ಕಾರಣದಿಂದಾಗಿ ಎದುರಿಸಿದ ಭಯಂಕರ ಯಾತನೆಯನ್ನು ಮೀರಿ ನಿಂತು, ಸಮ್ಯಜ್ಞಾನ, ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಚಾರಿತ್ರ್ಯಗಳನ್ನು, ರತ್ನತ್ರಯಗಳನ್ನು ಹೇಗೆ ಸಾಧಿಸಿ ಮೋಕ್ಷ ಪದವಿಯನ್ನು ಪಡೆದರು ಎಂಬುದನ್ನು ಸ್ವಾರಸ್ಯಪೂರ್ಣವಾಗಿ ಚಿತ್ರಿಸುವುದು. ಜಿಗಣಿ ಮತ್ತು ಗುಂಗಾಡಿ ಹುಳುಗಳಿಂದ ಕಚ್ಚಿಸಿಕೊಂಡು ಅನುಭವಿಸಿದ ಯಮಯಾತನೆಯು ಅವರ ಅಚಲವಾದ ನಿಷ್ಠೆ ಮತ್ತು ಮಾನಸಿಕ ಶಕ್ತಿಗೆ ಒಂದು ಪರೀಕ್ಷೆಯಾಗಿತ್ತು. ಈ ತೀವ್ರ ನೋವಿನ ನಡುವೆಯೂ ಅವರು ತಮ್ಮ ಆಧ್ಯಾತ್ಮಿಕ ಗುರಿಯಿಂದ ವಿಮುಖರಾಗದೆ, ಸಹನೆಯಿಂದ ದಿವ್ಯಜ್ಞಾನವನ್ನು ಪಡೆದುಕೊಂಡರು.
ಇದು ಕಠಿಣ ಸನ್ನಿವೇಶಗಳಲ್ಲೂ ಆಧ್ಯಾತ್ಮಿಕ ಸಾಧನೆಯನ್ನು ಕೈಬಿಡದ ಮಹಾನ್ ಚೇತನದ ಪ್ರತೀಕವಾಗಿದೆ. ವಿದ್ಯುಚ್ಚರ ಮತ್ತು ಯಮದಂಡ, ಸ್ನೇಹ ಮತ್ತು ಪ್ರತೀಕಾರದ ಜಾಲ. ಕಥೆಯು ವಿದ್ಯುಚ್ಚೋರ ಮತ್ತು ಯಮದಂಡ ಎಂಬ ಇಬ್ಬರು ಬಾಲ್ಯ ಸ್ನೇಹಿತರ ಕುರಿತಾಗಿದೆ. ಅವರ ಬಾಂಧವ್ಯವು ಕಥೆಗೆ ಒಂದು ಅನನ್ಯ ಆಯಾಮವನ್ನು ನೀಡುತ್ತದೆ. ಒಮ್ಮೆ ಇಬ್ಬರೂ ಉದ್ಯಾನವನದಲ್ಲಿ ಚೆಂಡಾಟ ಆಡುತ್ತಿರುವಾಗ, ಅಡಗಿದ ಯಮದಂಡ ಸಿಗದೆ ಹೋದಾಗ ವಿದ್ಯುಚ್ಚೋರ ಒಂದು ಪ್ರತಿಜ್ಞೆ ಮಾಡುತ್ತಾನೆ. ಯಮದಂಡನು ತಳವಾರನಾಗಿದ್ದರೂ, ಅವನ ರಕ್ಷಣೆಯಲ್ಲೇ ಕಳ್ಳತನ ಮಾಡಿ ಅವನನ್ನು ಕೊಲ್ಲಿಸುತ್ತೇನೆ. ಈ ಪ್ರತಿಜ್ಞೆಯು ಕೇವಲ ಮಕ್ಕಳಾಟಿಕೆಯಾಗಿರದೆ, ವಿದ್ಯುಚ್ಚರನ ಚಾಣಾಕ್ಷತೆ ಮತ್ತು ದೂರದೃಷ್ಟಿಯನ್ನು ಎತ್ತಿ ತೋರಿಸುತ್ತದೆ. ತನ್ನ ಮಾತನ್ನು ಉಳಿಸಿಕೊಳ್ಳಲು ವಿದ್ಯುಚ್ಚೋರ ಕಳ್ಳತನ ಮಾಡಿ ಯಮದಂಡನನ್ನು ಸಿಕ್ಕಿಸಿ, ಅವನನ್ನು ಶೂಲಕ್ಕೇರಿಸುವ ಸ್ಥಿತಿಗೆ ತರುತ್ತಾನೆ. ಈ ಹಂತದಲ್ಲಿ ಕಥೆಯು ಒಂದು ನಾಟಕೀಯ ತಿರುವನ್ನು ಪಡೆಯುತ್ತದೆ. ನಂತರ ವಿದ್ಯುಚ್ಚೋರ ವಾಮರಥನಿಗೆ ಎಲ್ಲಾ ಸತ್ಯವನ್ನು ವಿವರಿಸಿ, ಯಮದಂಡನನ್ನು ಶೂಲದಿಂದ ಬಿಡುಗಡೆ ಮಾಡಿಸುತ್ತಾನೆ. ಕಳ್ಳತನದ ಹಿಂದಿನ ತಾತ್ವಿಕ ಆಶಯ. ಇಲ್ಲಿ ವಿದ್ಯುಚ್ಚೋರ ಮಾಡಿದ ಕಳ್ಳತನವು ಕೇವಲ ಒಂದು ನೆಪವಷ್ಟೇ. ಶಿವಕೋಟ್ಯಾಚಾರ್ಯರು ಈ ಘಟನೆಯ ಮೂಲಕ ಒಂದು ಆಳವಾದ ಸಂದೇಶವನ್ನು ನೀಡಲು ಪ್ರಯತ್ನಿಸಿದ್ದಾರೆ. ಒಂದು ಸಾಮಾನ್ಯ ಕಳ್ಳನೂ ಸಹ ತನ್ನ ಮನಸ್ಸನ್ನು ಕೇಂದ್ರೀಕರಿಸಿ ಉಗ್ರವಾದ ತಪಸ್ಸನ್ನು ಆಚರಿಸಿದರೆ, ರತ್ನತ್ರಯಗಳಾದ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯಗಳನ್ನು ಸಾಧಿಸಿ ಅಂತಿಮವಾಗಿ ಮೋಕ್ಷವನ್ನು ಪಡೆಯಬಲ್ಲ ಎಂಬುದನ್ನು ಶಿವಕೋಟಿ ಇಲ್ಲಿ ಧ್ವನಿಪೂರ್ಣವಾಗಿ ಹೇಳಿದ್ದಾರೆ. ಈ ಕಥೆಯು ಯಾರೇ ಆಗಲಿ, ಅವರ ಭೂತಕಾಲ ಏನೇ ಇರಲಿ, ತಮ್ಮ ಆತ್ಮಶುದ್ಧಿ ಮತ್ತು ತಪಸ್ಸಿನ ಮೂಲಕ ಪರಮೋಚ್ಚ ಸ್ಥಿತಿಯನ್ನು ತಲುಪಲು ಸಾಧ್ಯ ಎಂಬುದಕ್ಕೆ ಒಂದು ಪ್ರಬಲ ಉದಾಹರಣೆಯಾಗಿದೆ. ಕಥೆಯ ಮಹತ್ವ. ವಿದ್ಯುಚ್ಚೋರ ಋಷಿಯ ಕಥೆ ಯು ಕೇವಲ ನೀತಿಬೋಧಕ ಕಥೆಯಾಗಿರದೆ, ಮಾನವನ ಬದುಕಿನ ಸಂಕೀರ್ಣತೆ, ಆಯ್ಕೆಗಳು ಮತ್ತು ಅವುಗಳ ಪರಿಣಾಮಗಳನ್ನು ವಿಶ್ಲೇಷಿಸುತ್ತದೆ. ಇದು ಜೈನ ಧರ್ಮದ ತತ್ವಗಳನ್ನು, ವಿಶೇಷವಾಗಿ ಅಹಿಂಸೆ, ತ್ಯಾಗ ಮತ್ತು ಕಠಿಣ ತಪಸ್ಸಿನ ಮೂಲಕ ಮೋಕ್ಷ ಸಾಧನೆಯ ಸಾಧ್ಯತೆಯನ್ನು ಮನಮುಟ್ಟುವಂತೆ ತಿಳಿಸುತ್ತದೆ. ಈ ಕಥೆಯು ಇಂದಿಗೂ ಪ್ರಸ್ತುತವಾಗಿದ್ದು, ಕಷ್ಟಗಳನ್ನು ಎದುರಿಸುವಾಗ ದೃಢಸಂಕಲ್ಪ ಮತ್ತು ಆಧ್ಯಾತ್ಮಿಕ ಬಲದಿಂದ ಹೇಗೆ ಅವುಗಳನ್ನು ಮೀರಿ ನಿಲ್ಲಬಹುದು ಎಂಬುದಕ್ಕೆ ಸ್ಫೂರ್ತಿದಾಯಕ ಉದಾಹರಣೆಯಾಗಿದೆ. ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ವಿದ್ಯುಚ್ಚೋರ ಕತೆ ಜೈನ ಧರ್ಮದ ಕಠಿಣ ತಪಸ್ಸು, ಸಹನೆ ಮತ್ತು ಸಮಾಧಿ ಮರಣದ ಮಹತ್ವವನ್ನು ಎತ್ತಿಹಿಡಿಯುವ ಬಗೆಯನ್ನು ಬಣ್ಣಿಸಿ. ಅಥವಾ ಪ್ರ ಎರಡು. ವಿದ್ಯುಚ್ಚೋರ ಕತೆ ಮಾನವನ ಆತ್ಮಶುದ್ಧಿ ಮತ್ತು ಮೋಕ್ಷದ ಹಾದಿಯನ್ನು ತೋರಿಸುವ ಒಂದು ದಾರ್ಶನಿಕ ಕೃತಿಯಾಗಿದೆ, ಈ ಮಾತನ್ನು ಸಮರ್ಥಿಸಿ. ಉತ್ತರ: ಶಿವಕೋತ್ಯಾಚಾರ್ಯರ ವಿದ್ಯುಚ್ಚೋರ ಕಥೆಯು ವಡ್ಡಾರಾಧನೆ ಎಂಬ ಪ್ರಸಿದ್ಧ ಹಳೆಗನ್ನಡ ಗದ್ಯ ಕಾವ್ಯದಲ್ಲಿ ಬರುವ ಪ್ರಮುಖ ಕಥೆಗಳಲ್ಲಿ ಒಂದಾಗಿದೆ. ವಡ್ಡಾರಾಧನೆ ಯು ಜೈನ ಧರ್ಮದ ತತ್ವಗಳನ್ನು, ವಿಶೇಷವಾಗಿ ಆರಾಧನೆ, ಸಮಾಧಿ ಮರಣ ಯ ಮಹತ್ವವನ್ನು ವಿವರಿಸುವ ಹತ್ತೊಂಬತ್ತು ಕಥೆಗಳ ಸಂಕಲನವಾಗಿದೆ. ಈ ಕೃತಿಯನ್ನು ಒಂಬತ್ತನೇ ಅಥವಾ ಹತ್ತನೇ ಶತಮಾನದಲ್ಲಿ ರಚಿಸಲಾಗಿದೆ ಎಂದು ನಂಬಲಾಗಿದೆ. ವಿದ್ಯುಚ್ಚೋರ ಕಥೆಯ ವಿಮರ್ಶೆ. ವಿದ್ಯುಚ್ಚೋರ ಕಥೆಯು ಜೈನ ಧರ್ಮದ ಕಠಿಣ ತಪಸ್ಸು, ಸಹನೆ ಮತ್ತು ಸಮಾಧಿ ಮರಣದ ಮಹತ್ವವನ್ನು ಎತ್ತಿಹಿಡಿಯುವ ಒಂದು ಪ್ರಬಲ ಕಥೆಯಾಗಿದೆ.
ಈ ಕಥೆಯ ವಿಮರ್ಶೆಯನ್ನು ಈ ಕೆಳಗಿನ ಅಂಶಗಳಲ್ಲಿ ನೋಡಬಹುದು. ಒಂದು. ಧಾರ್ಮಿಕ ಮತ್ತು ನೈತಿಕ ಮೌಲ್ಯಗಳು. ಕಠಿಣ ತಪಸ್ಸು ಮತ್ತು ಸಹನೆ. ವಿದ್ಯುಚ್ಚೋರನು ತನ್ನ ಪೂರ್ವಜನ್ಮದ ಪಾಪಗಳ ಫಲವಾಗಿ ಈ ಜನ್ಮದಲ್ಲಿ ಕಳ್ಳನಾಗಿ ಜನಿಸುತ್ತಾನೆ. ಆದರೆ ಅವನು ಜೈನ ಧರ್ಮವನ್ನು ಸ್ವೀಕರಿಸಿ ತೀವ್ರವಾದ ತಪಸ್ಸನ್ನು ಕೈಗೊಳ್ಳುತ್ತಾನೆ. ಈ ಕಥೆಯು ಮಾನವನ ಸಹನೆಗೆ ಮತ್ತು ಪಾಪಕರ್ಮಗಳನ್ನು ಕಳೆಯಲು ತಪಸ್ಸು ಎಷ್ಟು ಪ್ರಬಲ ಸಾಧನ ಎಂಬುದನ್ನು ತೋರಿಸುತ್ತದೆ. ಸಮಾಧಿ ಮರಣದ ಮಹತ್ವ. ಜೈನ ಧರ್ಮದಲ್ಲಿ ಸಮಾಧಿ ಮರಣವು ಸಲ್ಲೇಖನ ವ್ರತ ಅತ್ಯಂತ ಪವಿತ್ರವಾದ ಅಂತ್ಯವೆಂದು ಪರಿಗಣಿಸಲ್ಪಟ್ಟಿದೆ. ವಿದ್ಯುಚ್ಚೋರನು ಕಠಿಣವಾದ ಶಾರೀರಿಕ ನೋವುಗಳನ್ನು ಸಹಿಸಿಕೊಂಡು ಮನಸ್ಸನ್ನು ಸ್ಥಿರಗೊಳಿಸಿ ಸಮಾಧಿ ಮರಣವನ್ನು ಹೊಂದುತ್ತಾನೆ. ಇದು ಜೈನ ಧರ್ಮದ ಈ ಪ್ರಮುಖ ತತ್ವವನ್ನು ಎತ್ತಿಹಿಡಿಯುತ್ತದೆ. ಪಾಪ ಪುಣ್ಯದ ಪರಿಕಲ್ಪನೆ. ಕಥೆಯು ಪಾಪ ಪುಣ್ಯದ ಪರಿಕಲ್ಪನೆಯನ್ನು ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ವಿದ್ಯುಚ್ಚೋರನ ಕಳ್ಳತನದಂತಹ ಪಾಪಕರ್ಮಗಳು ಅವನಿಗೆ ನೋವು ಮತ್ತು ಶಿಕ್ಷೆಯನ್ನು ತರುತ್ತವೆ, ಆದರೆ ಅವನ ತಪಸ್ಸು ಮತ್ತು ಧರ್ಮನಿಷ್ಠೆ ಅವನಿಗೆ ಮೋಕ್ಷವನ್ನು ನೀಡುತ್ತವೆ. ಎರಡು. ಕಥಾ ನಿರೂಪಣೆ ಮತ್ತು ಶೈಲಿ. ಹಳೆಗನ್ನಡ ಗದ್ಯದ ಸೌಂದರ್ಯ. ಶಿವಕೋತ್ಯಾಚಾರ್ಯರ ಗದ್ಯ ಶೈಲಿಯು ಸರಳವಾಗಿದ್ದರೂ ಪ್ರಭಾವಶಾಲಿಯಾಗಿದೆ. ಕಥೆಯು ಓದುಗರಿಗೆ ಮನಮುಟ್ಟುವಂತೆ ಭಾವುಕವಾಗಿ ನಿರೂಪಿಸಲ್ಪಟ್ಟಿದೆ. ಹಳೆಗನ್ನಡದ ನುಡಿಗಟ್ಟುಗಳು, ಪದಬಳಕೆಗಳು ಕಥೆಗೆ ವಿಶೇಷ ಮೆರುಗು ನೀಡುತ್ತವೆ. ಪಾತ್ರ ಚಿತ್ರಣ. ವಿದ್ಯುಚ್ಚೋರನ ಪಾತ್ರವು ಕಳ್ಳನಾಗಿದ್ದರೂ ಅವನು ಧರ್ಮದ ಮಾರ್ಗವನ್ನು ಆಯ್ದುಕೊಂಡು ತನ್ನ ಪಾಪಗಳನ್ನು ಕಳೆದುಕೊಳ್ಳುವಲ್ಲಿ ತೋರುವ ದೃಢಸಂಕಲ್ಪವು ಆಕರ್ಷಕವಾಗಿದೆ. ಅವನ ನೋವು, ದುಃಖ, ನಂತರದ ಆಂತರಿಕ ಶಾಂತಿಗಳನ್ನು ಚೆನ್ನಾಗಿ ಚಿತ್ರಿಸಲಾಗಿದೆ. ಭಾವನಾತ್ಮಕ ಆಳ. ಕಥೆಯು ಕೇವಲ ಧಾರ್ಮಿಕ ತತ್ವಗಳನ್ನು ಹೇಳುವುದಲ್ಲದೆ, ಮಾನವನ ಬದುಕಿನ ನೋವು, ಸಹನೆ, ಪರಿವರ್ತನೆ ಮತ್ತು ಅಂತಿಮವಾಗಿ ಶಾಂತಿಯ ಭಾವನಾತ್ಮಕ ಆಳವನ್ನು ಬಿಚ್ಚಿಡುತ್ತದೆ. ಮೂರು. ಸಾಹಿತ್ಯಿಕ ಮಹತ್ವ. ವಡ್ಡಾರಾಧನೆ ಯ ಭಾಗವಾಗಿ ವಿದ್ಯುಚ್ಚೋರ ಕಥೆಯು ವಡ್ಡಾರಾಧನೆ ಯ ಒಟ್ಟಾರೆ ಸಂದೇಶಕ್ಕೆ ಪೂರಕವಾಗಿದೆ. ಇದು ವಡ್ಡಾರಾಧನೆ ಯ ಕಥಾಕೋಶಕ್ಕೆ ಒಂದು ಪ್ರಮುಖ ಸೇರ್ಪಡೆಯಾಗಿದೆ, ಏಕೆಂದರೆ ಇದು ಜೈನ ಮುನಿಗಳ ಅಥವಾ ಧರ್ಮವನ್ನು ಆಚರಿಸಿದವರ ಜೀವನ ಸಾಧನೆಗಳಿಗೆ ಗೌರವ ನೀಡುತ್ತದೆ. ಹಳೆಗನ್ನಡ ಸಾಹಿತ್ಯಕ್ಕೆ ಕೊಡುಗೆ. ವಡ್ಡಾರಾಧನೆ ಯು ಹಳೆಗನ್ನಡದ ಮೊದಲ ಗದ್ಯ ಕೃತಿಗಳಲ್ಲಿ ಒಂದಾಗಿದ್ದು, ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ವಿದ್ಯುಚ್ಚೋರ ಕಥೆಯು ಈ ಮಹತ್ವವನ್ನು ಹೆಚ್ಚಿಸುತ್ತದೆ. ನಾಲ್ಕು. ವಿಮರ್ಶಾತ್ಮಕ ದೃಷ್ಟಿ. ಅತಿರೇಕದ ಚಿತ್ರಣ. ಕೆಲವು ಸಂದರ್ಭಗಳಲ್ಲಿ ಕಥೆಯಲ್ಲಿ ಶಿಕ್ಷೆಗಳು ಮತ್ತು ತಪಸ್ಸಿನ ಚಿತ್ರಣವು ಅತಿರೇಕವಾಗಿರಬಹುದು. ಇದು ಕೆಲವರಿಗೆ ಅತಿಯೆನಿಸಬಹುದು. ಏಕಮುಖಿ ದೃಷ್ಟಿ. ಕಥೆಯು ಜೈನ ಧರ್ಮದ ತತ್ವಗಳನ್ನು ಬಲವಾಗಿ ಪ್ರತಿಪಾದಿಸುವುದರಿಂದ ಇತರ ಧಾರ್ಮಿಕ ಅಥವಾ ನೈತಿಕ ದೃಷ್ಟಿಕೋನಗಳನ್ನು ಒಳಗೊಳ್ಳುವುದಿಲ್ಲ. ಇದು ಸಹಜವಾಗಿ ಧಾರ್ಮಿಕ ಕೃತಿಯ ಮಿತಿಯಾಗಿದೆ. ಶಿವಕೋತ್ಯಾಚಾರ್ಯರ ವಿದ್ಯುಚ್ಚೋರ ಕಥೆಯು ಹಳೆಗನ್ನಡ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಇದು ಜೈನ ಧರ್ಮದ ತತ್ವಗಳನ್ನು, ವಿಶೇಷವಾಗಿ ಕಠಿಣ ತಪಸ್ಸು, ಸಹನೆ ಮತ್ತು ಸಮಾಧಿ ಮರಣದ ಮಹತ್ವವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಮತ್ತು ಭಾವನಾತ್ಮಕವಾಗಿ ನಿರೂಪಿಸುತ್ತದೆ.